ಸ್ನೇಹಿತರೆ, Annayya serialನ ನಾಳಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಪಾರು ಮತ್ತು ಶಿವು ಚೆನ್ನಾಗಿದ್ದಾರೋ ಇಲ್ಲೋ, ಅವರ ಪ್ರೀತಿ, ಪಾರುಗೆ ಶಿವು ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅದನ್ನೆಲ್ಲ ತೋರಿಸಬೇಕು ಎಂದು ಇಲ್ಲಿ ರಾಣಿ ಮತ್ತು ಮಂಜಿ ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಮಂಜಿ ಮನೆಗೆ ಬಂದಿರ್ತಾಳೆ. ಆಗ ಪಾರು, ರಾಣಿ ಅವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಕೇಳ್ತಾಳೆ. ಆಗ ಅವಳು ಮಾವನ ಮದುವೆ ಆಗಬೇಕಂತ ತುಂಬ ಆಸೆ ಇಟ್ಕೊಂಡಿದ್ಲು ಅತ್ತಿಗೆ, ಆದರೆ ಏನು ಮಾಡೋದು, ಆದರೆ ಈಗ ಅವಳಿಗೆ ಮಾವ ಅಂದರೆ ತುಂಬ ಇಷ್ಟ, ಅದಕ್ಕೆ ಬಂದಿದ್ದಾಳೆ ಅಂತ ರಾಣಿ ಹೇಳ್ತಾಳೆ. ಹೇಳಿ ಸುಮ್ಮನೆ ನಗ್ನಗ್ತಾ ಹೋಗ್ಬಿಡ್ತಾಳೆ. ಇಲ್ಲಿ ರಾಣಿ ಮತ್ತು ಮಂಜಿ ಇಬ್ಬರು ಒಂದು ಪ್ಲ್ಯಾನ್ ಮಾಡ್ತಿದ್ದಾರೆ. ನಮ್ಮ ಪಾರು ಮನಸ್ಸಲ್ಲಿ ಏನಿದೆ ಅಂತ ಈಗ ನಾವು ತಿಳ್ಕೋದಕ್ಕೆ ಇದು ಒಳ್ಳೆ ಚಾನ್ಸ್. ಅವಳಿಗೆ ಎಷ್ಟು ನಮ್ಮ ಅಣ್ಣನ ಮೇಲೆ ಪ್ರೀತಿ ಇದೆ ಅಂತ ನಾವು ಗೊತ್ತು ಮಾಡಬೇಕು. ಈ ಊರಿಗೆಲ್ಲ ಶಿವು ಪಾರು ಜೋಡಿ ಅಂದರೆ ತುಂಬ ಫೇಮಸ್ ಆಗಬೇಕು. ಅವರಿಬ್ಬರು ಎಷ್ಟೊಂದು ಪ್ರೀತಿ ಮಾಡ್ತಾರೆ, ಎಷ್ಟೊಂದು ಅನ್ಯೋನ್ಯವಾಗಿದ್ದಾರೆ ಅನ್ನೋದು ನಾವು ಪ್ರೂವ್ ಮಾಡಬೇಕು. ಅದಕ್ಕೆ ಈಗ ನಾವು ಮಾಡೋ ಪ್ಲ್ಯಾನ್ ಪ್ರಕಾರ ಪಾರು ಲೋಡ್ ಗಂಟ್ಲೆ ಪ್ರೀತಿನ ಹೊರಗೆ ಹಾಕಬೇಕು, ಆ ರೀತಿ ಮಾಡೋಣ ಅಂತ ಇಬ್ಬರು ಮಾತುಕತೆ ಮಾತಾಡಿಕೊಂಡು ಬಾ ಈಗ ಹೋಗೋಣ ಮಾಡೋಣ ಅಂತ ಹೋಗ್ತಾರೆ. ಇಲ್ಲಿ ಶಿವು ಸ್ನಾನಕ್ಕೆ ಹೋಗಿರ್ತಾನೆ. ಅಲ್ಲಿ ನೋಡು ಅವ್ನ ಬಟ್ಟೆ ಇದೆ, ಶರ್ಟ್ ಇದೆ, ಅದರ ಗುಂಡಿ ಕಿತ್ತು ಹಾಕ್ಬಿಡು, ಆಮೇಲೆ ನೋಡು ಮಾಡೋಣ ಪಕ್ಕ, ನೀನು ಗುಂಡಿಗೆ ಬಟನ್ ಹಾಕು, ಅವಾಗ ಪಾರು ಏನು ಮಾಡ್ತಾಳೆ ನೋಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ಇಲ್ಲಿ ಶಿವು ರೆಡಿಯಾಗಿ ನಾವು ಹೊರಗಡೆ ಕೆಲಸ ಇದೆ ಅಂತ ಹೋಗ್ತಿರ್ತಾನೆ. ಆಗ ಶಿವು ತಿಂಡಿ ತಿನ್ಬಾ ಅಂತ ಕರೀತಾಳೆ ಪಾರು. ಇಲ್ಲ, ನನಗೆ ಹೊರಗಡೆನೇ ತಿಂತೀನಿ, ಇಲ್ಲ ನಾನು ಪ್ರೀತಿಯಿಂದ ಹೆಂಡತಿ ಕರಿತಾ ಇದ್ದರೆ ತಿನ್ನೋದಕ್ಕೆ ಬರಬೇಕು, ಆಗ ನಾನು ಕೂಡ ಊಟ ಮಾಡ್ತೀನಿ ಅಂತ ಪಾರು ಪ್ರೀತಿಯಿಂದ ಮಾತಾಡ್ತಾಳೆ. ಅಷ್ಟರಲ್ಲಿ ಮಂಜಿ, ಏನು ಮಾವ ಗುಂಡಿ ಕಿತ್ತೋಗಿದೆ ಶರ್ಟು ಹಾಗೆ ಹೋಗ್ತಾ ಇದೆಯಲ್ಲ, ಈ ಥರ ಬಟ್ಟೆ ಹಾಕೊಂಡ್ರೆ ನಿಂಗೆ ಚೆನ್ನಾಗಿ ಕಾಣೋದಿಲ್ಲ, ಅದೇನಿದ್ರು ನಮ್ಮ ರವಿ ಮಾಮನಿಗೆ ಅಷ್ಟೇ ಅದು ಆ ಥರ, ಇಡೀ ನಿನ್ ತಡಿ ನಿಂದ್ರು ನಾನು ನಿನಗೆ ಗುಂಡಿ ಬಟನ್ ಹೊಲ್ಕೊಡ್ತೀನಿ, ಇರಲಿ ಬಿಡು ಮಂಜಿ, ನಂಗೆ ಲೇಟಾಗಿದೆ, ನನ್ನ ಕೆಲಸ ಇದೆ, ನಾನು ಹೋಗ್ತೀನಿ, ಬಂದು ಮಾಡ್ಕೋತೀನಿ ಅಂತ ಶಿವ ಹೇಳ್ತಾನೆ. ಇಲ್ಲ ಇಲ್ಲ, ನೀ ಹಾಗೆ ಹೋಗ್ಕೂಡ್ದು ರಾಣಿ, ಸೂಜಿ ದಾರ ತೊಗೊಂಬ ಇಲ್ಲಿ, ನಾನು ಶರ್ಟಿಗೆ ಬಟನ್ ಗುಂಡಿ ಹಾಕಿ ಕೊಡ್ತೀನಿ ಮಾವನಿಗೆ ಅಂತ ಮಂಜಿ ತಾನೇ ಗುಂಡಿ ಹಾಕೋದಕ್ಕೆ ಹೋಗ್ತಿದ್ದಾಳೆ. ಇಲ್ಲಿ ಪಾರುಗಂತೂ ತುಂಬ ಕೋಪ ಕುದೀತಾ ಇದೆ. ಇಲ್ಲಿ ಶಿವು ಹಾಕ್ತಾರೆ, ಶಿವು ನಗ್ನಗ್ತಾ ಮಂಜಿ ಜೊತೆ ಮಾತಾಡ್ತಿರ್ತಾನೆ. ಆದರೆ ಪಾರು ಮಾತ್ರ ಹೊಟ್ಟೆ ಉರ್ಕೋತಿದ್ದಾಳೆ. ಶಿವನು ಮತ್ತು ಮಂಜಿನು ಹಾಗೆ ನೋಡ್ತಾ ಇದ್ದಾಳೆ ಕೆಟ್ಟ ಕಣ್ಣಲ್ಲಿ. ಈಗ ಪಾರು ಏನಂತಾಳೋ ಅಂತ ಶಿವ್ಗೆ ಗಾಬರಿ ಆಗ್ತಾ ಇದೆ. ಶಿವು ಇದೇನಿದು ನಮ್ಮ ಡಾಕ್ಟ್ರಮ್ಮ ಇಷ್ಟೊಂದು ಕೆಂಪಗೆ ಮುಖ ಮಾಡಿದ್ದಾಳೆ ಅಂತ ನೋಡಿ ಹೆದರ್ತಾ ಇದ್ದಾನೆ. ಮಂಜಿ ಅಂತೆ ಅಲ್ಲೇ ಒಳಗೊಳಗೆ ನಗ್ತಿದ್ದಾಳೆ. ಈ ಎಪಿಸೋಡ್ ನಿಮಗೂ ಕೂಡ ಇಷ್ಟ ಆಗಿದೆ ಅಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.